Hi, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇದು Lakshmi pendant with 3 line chain ತೋರಿಸ್ತಿದ್ದೀನಿ. ಈ ಚೈನ್ ಬಂದು ನಿಮಗೆ geru polish ಇರುತ್ತೆ, 1 ಗ್ರಾಮ್ ಗೋಲ್ಡ್ geru polish, premium quality ಇದೆ. ಮೋಪ್ ಬರುತ್ತೆ, ಸೆಂಟ್ರಲ್ಲಿ ಮೋಪ್ ಅಟ್ಯಾಚಡ್ ಇದೆ, ಲಕ್ಷ್ಮಿ ಮೋಪ್ ಇದೆ. ಬ್ಯಾಕ್ ಚೈನ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಇರುತ್ತೆ. ಫಂಕ್ಷನ್ ಮ್ಯಾರೇಜ್ಗೆಲ್ಲ ಸ್ಯಾರಿ ಮೇಲಂತೂ ತುಂಬ ಲುಕ್, grand look ಕಾಣಿಸುತ್ತೆ. ನಿಮಗೆ ಗೋಲ್ಡ್ ಜ್ಯುವೆಲರಿನೇ ಬೇಡ ಇದನ್ನು ಹಾಕ್ಕೊಂಡ್ರೆ. ಎಷ್ಟು ಕ್ಲಾರಿಟಿ ಇದೆ ನೋಡಿ, ಕ್ಲಿಯರ್ ಇದೆ. ನಿಮಗೆ ಡಾಲರ್ ಡಿಫ್ರೆಂಟ್ ಡಿಸೈನ್ ಬೇಕು ಅಂದರೆ ಡಾಲರ್ ಚೇಂಜ್ ಮಾಡಿಕೊಡ್ತೀವಿ. ಪ್ರೈಸ್ ಬಂದು 5800 ಇರುತ್ತೆ. ನಿಮಗೆ pearl, coral, black beads, white stone ಯಾವ ಥರದ್ದಾದರೂ ಪೆಂಡೆಂಟ್ ಸಿಗುತ್ತೆ, ಮ್ಯಾಚ್ ಮಾಡಿ ಕೊಡ್ತೀವಿ. ಚೈನ್ ಬಂದು ತುಂಬ ಚೆನ್ನಾಗಿದೆ, ಸೇಮ್ ನಿಮಗೆ ಗೋಲ್ಡ್ ಟೈಪೇ ಬರುತ್ತೆ, ಬಟ್ geru polish ಇದು. ನೀವು ಆರ್ಡರ್ ಕೊಟ್ಟರೆ ಕಸ್ಟಮೈಸೇಷನ್ ಅಂದರೆ ಬೇರೆ ಪೆಂಡೆಂಟ್ ಕೂಡ ಹಾಕಿ ಕೊಡ್ತೀವಿ. ಹೈ grand look ಕೊಡುತ್ತೆ ನಿಮಗೆ ಇದು. ಬ್ಯಾಕ್ ಚೈನ್ ಇದೆ, ಪ್ರೀಮಿಯಂ ಕ್ವಾಲಿಟಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ.